ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JS Gnan Hubಗೆ ಸ್ವಾಗತ. ಇಂದು ನಾವು 9ನೇ ತರಗತಿ ಸಿರಿಗನ್ನಡ ಭಾಗ 1 ಪದ್ಯಭಾಗ ಎರಡನೇ ಪದ್ಯ ಇದು ಹೊಸ ಹಾಡು. ಈ ಪದ್ಯದ ಸಾರಾಂಶವನ್ನು ತಿಳಿದುಕೊಳ್ಳೋಣ. ಈ ಪದ್ಯವನ್ನು ಬರೆದವರು ನಮ್ಮ ಕಯ್ಯಾರ ಕಿಞ್ಞಣ್ಣ ರೈಯವರು. ಮಕ್ಕಳೇ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ. ಈಗ ಕೃತಿಕಾರರ ಪರಿಚಯವನ್ನು ತಿಳಿದುಕೊಳ್ಳೋಣ. ಕೃತಿಕಾರರು ಕಯ್ಯಾರ ಕಿಞ್ಞಣ್ಣ ರೈ. ಇವರು 1915ರಲ್ಲಿ ಜನಿಸಿದರು. ಇವರು ಕಾಸರಗೋಡು ಜಿಲ್ಲೆಯ ಕಯ್ಯಾರ ಗ್ರಾಮದವರು. ಇವರು ಶಿಕ್ಷಕ, ಇವರು ಒಬ್ಬ ಟೀಚರ್ ಆಗಿದ್ದರು ಮತ್ತು ಸಾಹಿತಿನೂ ಕೂಡ, ಮತ್ತು ಸಾಹಿತ್ಯದಲ್ಲೂ ಇವರಿಗೆ ಬಹಳ ಇಂಟ್ರೆಸ್ಟು. ಪತ್ರಿಕೋದ್ಯಮಿ ಹಾಗೂ ಸ್ವತಂತ್ರ ಹೋರಾಟಗಾರರು. ಹಲವಾರು ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡಿದ್ದಾರೆ. ನೋಡಿ, ಇವರು ಪತ್ರಿಕೋದ್ಯಮದಲ್ಲೂ ಇದ್ದರು ಮತ್ತು ಸ್ವತಂತ್ರ ಹೋರಾಟಗಾರರು ಆಗಿದ್ದರು. ಭಾರತದ ಬಗ್ಗೆ ಬಹಳ ಅಭಿಮಾನವನ್ನು ಹೊಂದಿದವರು. ಸ್ವತಂತ್ರಕ್ಕಾಗಿ ಹೋರಾಡಿದವರಲ್ಲಿ ಇವರು ಒಬ್ಬರಾಗಿದ್ದರು. ಶ್ರೀಮುಖ, ಐಕ್ಯಗಾನ, ಪುನರ್ನವಚೇತನ ಮತ್ತು ಕೊರಗ ಗಂಧವತಿ ಕವನ ಸಂಕಲನಗಳನ್ನು, ವೀರಾಗಿಣಿ ನಾಟಕವನ್ನು ರಚಿಸಿದ್ದಾರೆ. ಅನ್ನದೇವರು ಮತ್ತು ಇತರ ಕತೆಗಳು, ಸಣ್ಣ ಕಥಾ ಸಂಕಲನ, ರತ್ನಾಕರ ಪರಶುರಾಮ, MG Shetta ಜೀವನ ಚರಿತ್ರೆ, ದುಡಿತವೇ ನಮ್ಮ ದೇವರು ಆತ್ಮಕತೆ, ಗೋವಿಂದ ಪೈ ಸ್ಮೃತಿ ಕೃತಿ, ಸಾಹಿತ್ಯ ದೃಷ್ಟಿ ವಿಮರ್ಶಾ ಕೃತಿ, ಪಂಚಮಿ ಅನುವಾದ ಕೃತಿ. ಇವರಿಗೆ 1969-ರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಇವರು 2005ರಲ್ಲಿ ಆಳ್ವಾಸ್ ನುಡಿಸಿರಿ ಪ್ರಶಸ್ತಿಯನ್ನು ಗಳಿಸಿದ್ದಾರೆ. 2006ರಲ್ಲಿ ನಾಡೋಜ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿ ಗೌರವಗಳು ಇವರಿಗೆ ಲಭಿಸಿದೆ. ಇವರು ಮಂಗಳೂರಿನಲ್ಲಿ ನಡೆದ 66ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿದ್ದರು. ಪ್ರಸ್ತುತ ಪದ್ಯವನ್ನು ಕಯ್ಯಾರ ಕಿಞ್ಞಣ್ಣ ರೈ ಅವರು ಸಂಪಾದಿಸಿರುವ ಶತಮಾನದ ಗಾನ ಕವನ ಸಂಕಲನ ಪುಟ ಸಂಖ್ಯೆ 18-20ರ ಪುಟದಲ್ಲಿ ಈ ಪದ್ಯ ಇದೆ. ಇದರಿಂದ ಇದನ್ನು ಆರಿಸಿಕೊಳ್ಳಲಾಗಿದೆ. ಆಶಯ, ಇವರು ಯಾವ ಆಶಯದ ಮೇಲೆ ಈ ಪದ್ಯ ಬರೆದಿದ್ದಾರೆ ನೋಡೋಣ. ಬದುಕಿಗೆ ಹೊಸ ತಿರುವನ್ನು ನೀಡಬಲ್ಲ, ನಮ್ಮ ಜೀವನಕ್ಕೆ ಹೊಸ ತಿರುವು ಅನ್ನು ನೀಡಬಲ್ಲ ಹೊಸ ಆಶಯ, ಹೊಸದಾದ ಆಶಯವನ್ನು ಕೊಡುವಂತಹ ಜೀವನದ ಗತಿಯನ್ನು ಬದಲಿಸಿ ಹೊಸ ಹುರುಪನ್ನು ತುಂಬಬಲ್ಲ. ನೋಡಿ, ಇವರು ಫ್ರೀಡಮ್ ಫೈಟರ್ ಅಂತ ಮೊದಲು ಹೇಳಿದರು.
ಸೊ ಇವರ ಈ ಹಾಡು ಹೇಗಿದೆ ಅಂದರೆ ಈ ಬದುಕಿಗೆ ಹೊಸ ತಿರುವನ್ನು ಕೊಡುವಂತಹ ಹಾಡಾಗಿದೆ, ಕವನವಾಗಿದೆ. ಹೊಸ ಹಾಡು ಹೊಸ ಆಶಯವನ್ನು, ಹೊಸದಾದ ಆಶಯವನ್ನು, ಜೀವನದ ಗತಿಯನ್ನು ಬದಲಿಸಿ ಹೊಸ ಹುರುಪನ್ನು ತುಂಬಬಲ್ಲ. ನೋಡಿ, ಇವರ ಈ ಹೊಸ ಹಾಡನ್ನು ಕೇಳಿದ್ರೆ ಸಾಕು, ಈ ಥರ ಹುರುಪನ್ನು ಹೊಂದುತ್ತೀವಿ ನಾವು. ಹಳೆಯ ಮೌಢ್ಯವನ್ನು ಕಡೆದೊಗೆದು ಹೊಸ ಭಾವನೆಯನ್ನು ಸೃಷ್ಟಿಸಬಲ್ಲ. ಎಲ್ಲ ಹೊಸದು, ಎಲ್ಲ ನವ. ನೋಡಿ, ಹೊಸ ವರ್ಷದ ಬಿಗಿನಿಂಗಲ್ಲಿ ಈ ಪದ್ಯ ಬಹಳ ಚೆನ್ನಾಗಿರುತ್ತೆ. ಈಗ ನೆಕ್ಸ್ಟ್ ಬಂತಲ್ಲ, ನೆಕ್ಸ್ಟ್ ಇಯರು. ಸೊ ಈ ಹೊಸ ಹಾಡನ್ನು ನಾವೆಲ್ಲರೂ ಕೇಳಿ ಅರ್ಥ ಮಾಡಿಕೊಂಡು ಹೊಸ ವರ್ಷವನ್ನು ಶುರು ಮಾಡೋಣ. ಹಳೆಯ ಮೌಢ್ಯತೆಯನ್ನು ಕಡೆದೊಗೆದು ಹಳೆಯ ಮೂಢನಂಬಿಕೆಯನ್ನೆಲ್ಲ ತೆಗೆದು ಎಸೆದು ಬಿಡೋಣ. ಹೊಸ ಭಾವನೆಯನ್ನು ಸೃಜಿಸಬಲ್ಲ ಹೊಸ ಹಾಡನ್ನು ನಾವೆಲ್ಲ ಹೊಸ ಹೊಸ ಹಾಡನ್ನು ಹಾಡಬೇಕು. ಹಳೆಯದನ್ನು ಮರೆಯಬೇಕು. ಆ ಹಾಡು ಎಲ್ಲರಲ್ಲೂ ಕ್ರಾಂತಿಯನ್ನುಂಟು ಮಾಡಬೇಕು. ಹೊಸದಾದ ಹುರುಪನ್ನು ತರಬೇಕು. ಅದರ ಮಾರ್ದನಿಗಳು ಅದರ ಪ್ರತಿಧ್ವನಿಸಬೇಕು. ಭೂಮಿ ಆಕಾಶವನ್ನು ತುಂಬಬೇಕು, ಆಕಾಶ ಭೂಮಿಯನ್ನು ತುಂಬಬೇಕು ಈ ಹೊಸ ಹಾಡು. ಎಲ್ಲ ಕೀಳರಿಮೆಗಳನ್ನು ಕಡೆದೊಗೆದು, ಎಲ್ಲ ಭೇದ ಭಾವಗಳನ್ನು ತೊರೆದು ನಾವೆಲ್ಲರೂ ಒಂದೇ ಹೊಸ ಹುರುಪನ್ನು ತುಂಬುವ ಹಾಡು ಇದಾಗಿದೆ. ಹೊಸ ಇನ್ಸ್ಪಿರೇಷನ್ ಕೊಡುವಂಥ ಹಾಡಾಗಿದೆ ಇದು. ಇಂತಹ ಸ್ಫೂರ್ತಿಯ ಚಿಲುಮೆಯಾಗುವ ಹಾಡನ್ನು ಹಾಡಬೇಕು. ಎಲ್ಲರೂ ಒಂದೇ ನಾವು ಎನ್ನುವ ಸ್ಫೂರ್ತಿಯನ್ನು ಕೊಡುವಂಥ ಹಾಡನ್ನು ನಾವೆಲ್ಲರೂ ಹಾಡಬೇಕು ಅಂತ ಕವಿಗಳಾದ ಕಯ್ಯಾರ ಕಿನ್ನಣ್ಣರೆಯವರು ಹೇಳ್ತಿದ್ದಾರೆ. ನಿತ್ಯ ನೂತನವಾಗಿರಬೇಕೆಂಬುದು ಪದ್ಯದ ಆಶಯ. ನಾಡು ನೋಡಿ, ನಾವು ಪ್ರತಿದಿನ ಪ್ರತಿ ಕ್ಷಣವೂ ಹೊಸದಾಗಿರಬೇಕು. ಇದೇ ರೀತಿ ಹೊಸ ಹಾಡಿನಂತೆ ನಮ್ಮ ಜೀವನವು ಹೊಸದಾಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ಬನ್ನಿ ನೋಡೋಣ. ಕಯ್ಯಾರ ಕಿಞ್ಞಣ್ಣ ರೈ. ಪ್ರವೇಶ. ಹಾಡು ಪ್ರಕೃತಿಯ ಅವಿಭಾಜ್ಯ ಅಂಗ. ನೋಡಿ, ಹಾಡು ಪ್ರಕೃತಿಯ ಅವಿಭಾಜ್ಯ ಅಂಗ. ಬೆಳಗ್ಗೆ ಎದ್ದ ತಕ್ಷಣ ಪಕ್ಷಿಗಳು ಹಾಡುತ್ತೆ, ಪ್ರಾಣಿಗಳು ಖುಷಿಯಾದಾಗ ಕೂಗ್ಕೊಳ್ಳುತ್ತೆ, ಒಳ್ಳೆಯ ಸುಂದರವಾದ ಗಾಳಿ ಬಂದಾಗ ಗಿಡ ಮರಗಳೆಲ್ಲ ತೇಲಾಡುತ್ತವೆ. ಅದು ಒಂದು ಮ್ಯೂಸಿಕ್ಕು. ಪ್ರಕೃತಿಯೇ ಒಂದು ಹಾಡು. ಹಾಡು ಪ್ರಕೃತಿಯ ಅವಿಭಾಜ್ಯ ಅಂಗ. ಸೊ ಪ್ರಕೃತಿಯ ಕಣಕಣದಲ್ಲೂ ಹಾಡು ತುಂಬಿದೆ. ಪ್ರಕೃತಿಯ ಪ್ರತಿಯೊಂದು ಕಣದಲ್ಲೂ ನೋಡಿ, ದುಂಬಿ ಝೇಂಕಾರ ಮಾಡಿಕೊಂಡು ಹೂವುಗಳ ಮೇಲೆ ಹೋಗುತ್ತೆ. ಮರಗಿಡಗಳ ಎಲೆಗಳು ಸುಯಿ ಅಂತ ಸೌಂಡ್ ಮಾಡುತ್ತೆ.
ಪಕ್ಷಿಗಳು ಚಿಲಿಪಿಲಿ ಗಾನ, ಹೀಗೆ ಪ್ರಕೃತಿಯಲ್ಲಿ ಕಣಕಣದಲ್ಲೂ ಹಾಡು ತುಂಬಿಕೊಂಡಿದೆ. ಇದು ಭಾವನೆಗಳ ಅಭಿವ್ಯಕ್ತಿಗೆ ಸುಂದರ ಮಾಧ್ಯಮ. ನಮ್ಮ ಪ್ರಕೃತಿ ಭಾವನೆಗಳನ್ನು ಹೇಳ್ಕೊಳ್ಳಿಕ್ಕೆ ಸುಂದರವಾದ ಮಾಧ್ಯಮ, ಅಲ್ಲದೆ ಜೀವನಕ್ಕೆ ಸ್ಫೂರ್ತಿ. ಇದಕ್ಕೆ ಯಾವುದೇ ಸೀಮಿತತೆ ಇಲ್ಲ. ನಮ್ಮ ಪ್ರಕೃತಿ ನಮ್ಮ ಜೀವನಕ್ಕೆ ಸ್ಫೂರ್ತಿಯಾಗಿದೆ. ಯಾವುದೇ ರೀತಿ ಸೀಮಿತ ಇಲ್ಲ. ಸೀಮಿತ ಇಲ್ಲ ಅಂದರೆ ಬಾರ್ಡರ್ ಲೈನ್ ಇಲ್ಲ. ಅಲ್ಲದೆ ಜಾತಿ, ಕುಲ, ಧರ್ಮ, ಲೋಕ, ಯುಗ ಇವನ್ನೆಲ್ಲ ಮೀರಿ ನಿಲ್ಲುವಂಥದ್ದು. ಈ ಪ್ರಕೃತಿ ನಮಗೆಲ್ಲ ಒಂದೇ ಒಂದೇ ರೀತಿ ನೋಡ್ಕೊಳ್ಳುತ್ತೆ ಮಕ್ಕಳೇ. ಯಾವುದೇ ಜಾತಿ, ಕುಲ, ಧರ್ಮ ಇದನ್ಯಾವುದನ್ನು ನೋಡಲ್ಲ, ಇದನ್ನೆಲ್ಲ ಮೀರಿ ನಿಲ್ಲುತ್ತೆ. ಯುದ್ಧ ಕ್ರಾಂತಿಯ ಸಂದರ್ಭದಲ್ಲಿ ಹೋರಾಟಕ್ಕೆ ಹಾಡು ಸ್ಫೂರ್ತಿಯಾಗಿ ನಿಂತ ಎಷ್ಟೋ ಉದಾಹರಣೆಗಳು ಇತಿಹಾಸದಲ್ಲಿ ಕಾಣುತ್ತೇವೆ. ಇದೇ ರೀತಿ ಇವರ ಹಾಡು ಕೂಡ ಯುದ್ಧ ಕ್ರಾಂತಿಯ ಸಂದರ್ಭದಲ್ಲಿ ಹೋರಾಟಕ್ಕೆ ಒಂದು ಹಾಡು ಸ್ಫೂರ್ತಿಯನ್ನು ಕೊಡುತ್ತದೆ. ಅಂದರೆ ನಾವೆಲ್ಲ ಒಂದೇ, ನಾವೆಲ್ಲ ಒಂದೇ, ಎಲ್ಲ ಜಾತಿಯವರೆಲ್ಲ ನಾವೆಲ್ಲ ಒಂದೇ, ಭಾರತೀಯರು. ಹೀಗೆ ಎಷ್ಟೊಂದು ಹಾಡುಗಳಿವೆ. ಅದೇ ರೀತಿಯ ಹಾಡು ಇಲ್ಲೂ ಒಂದು ಕಯ್ಯಾರ ಕಿಞ್ಞಣ್ಣರೈಯವರು ಬರೆದಿದ್ದಾರೆ. ಈ ಥರ ಹಾಡುಗಳನ್ನು ನಾವು ಇತಿಹಾಸದಲ್ಲಿ ನೋಡಿದ್ದೇವೆ. ಸಾರೆ ಜಹಾಸೆ ಅಚ್ಚ, ಹಿಂದೂ ಸಿತಾ ಹಮಾರ, ಈ ಥರ ಬಹಳ ಹಾಡುಗಳಿವೆ. ಪೇಟ್ರಿಯಾಟಿಕ್ ಸಾಂಗ್ಸ್ ಬಹಳ ಇದೆ ಅಲ್ವಾ? ಹಾಗೆ ನಮ್ಮ ಕಯ್ಯಾರ ಕಿಞ್ಞಣ್ಣರೈಯವರ ಹಾಡು ಕೂಡ ಬಹಳ ಸ್ಫೂರ್ತಿದಾಯಕವಾಗಿದೆ. ಇತಿಹಾಸದಲ್ಲಿ ಕಾಣುತ್ತೇವೆ. ಬದುಕನ್ನು ನಿತ್ಯ ನೂತನವಾಗಿಸುವ, ಹೊಸ ಚೈತನ್ಯ ಮೂಡಿಸುವ ಶಕ್ತಿ ತುಂಬುವ, ಜಗತ್ತನ್ನೇ ಬೆಳಗಿಸುವ, ಬದುಕಿನ ಗತಿಯನ್ನೇ ಬದಲಿಸುವ ಶಕ್ತಿ ಈ ಹಾಡಿಗಿದೆ. ಅದೇ ರೀತಿ ಯಾವುದೇ ಹಾಡಿರಲಿ, ನಮ್ಮ ಇದು ಪವರ್ಫುಲ್ ಸಾಂಗು ಇಡೀ ಜಗತ್ತಿನ ದಾರಿಯನ್ನೇ ಬದಲಾಯಿಸುವಷ್ಟು ಶಕ್ತಿ ಇದೆ ಈ ಹಾಡಿಗೆ. ಅಂಥದ್ದೇ ಒಂದು ಹಾಡನ್ನು ನಮ್ಮ ಕಯ್ಯಾರ ಕಿಞ್ಞಣ್ಣರೈಯರವರು ನಮ್ಮ ಮುಂದೆ ಪ್ರಸ್ತುತಪಡಿಸಿದ್ದಾರೆ. ಬನ್ನಿ, ನಾವೆಲ್ಲ ಸೇರಿ ಎಂತಹ ಹಾಡನ್ನು ಹಾಡಬೇಕು ಎಂದು ನಮ್ಮ ಕಯ್ಯಾರ ಕಿಞ್ಞಣ್ಣರೈ ಹೇಳುತ್ತಿದ್ದಾರೆಂದರೆ, ನವಭಾವ ನವಜೀವ ನವಶಕ್ತಿ ತುಂಬಿಸುವ ಹಾಡೊಮ್ಮೆ ಹಾಡಬೇಕು. ನವ ಅಂದರೆ ಏನು ಮಕ್ಕಳೇ? ನವ ಅಂದರೆ ಹೊಸ ಅಂತ. ಹೊಸ ಭಾವನೆಗಳನ್ನು ತರುವಂತಹ, ಹೊಸ ಜೀವನವನ್ನು ತರುವಂತಹ, ಹೊಸ ಶಕ್ತಿಯನ್ನು ತರುವಂತಹ ತುಂಬಿಸುವಂತಹ ಹಾಡನ್ನು ಒಂದೇ ಒಂದ್ಸರಿ ಎಲ್ಲರೂ ಸೇರಿ ಹಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇದು ಸ್ಫೂರ್ತಿ ತುಂಬಿಸುವ ಹಾಡಾಗಿದೆ. ತೀವ್ರತರ ಗಂಭೀರ ಭಾವನೆಯ ತೆರೆ ಮಸಗಿ ವೀರಧ್ವನಿ ಏರಬೇಕು. ಬಹಳ ಗಂಭೀರ ಅಂದರೆ ಸೀರಿಯಸ್ ಆಗಿರೋ ಭಾವನೆಯ ತೆರೆಯನ್ನು ಅಂದರೆ ಆ ಗಂಭೀರ ಸೀರಿಯಸ್ನೆಸ್ ಎಲ್ಲ ತೆಗೆದು ವೀರಧ್ವನಿ ಏರಿ ನಾವು ಹಾಡಬೇಕು. ಎಲ್ಲರೂ ಖುಷಿ ಖುಷಿಯಾಗಿ ವೀರಧ್ವನಿ ಏರಿಸಿ ನಾವೆಲ್ಲರೂ ಒಂದಾಗಿ ಹಾಡಬೇಕು. ಯಾವ ಹಾಡು? ಹೊಸ ಹಾಡು. ಹೊಸದಾಗಿರುವಂಥ ಹಾಡನ್ನು ನಾವೆಲ್ಲ ಹಾಡಬೇಕು. ಜಾತಿ ಕುಲ ಮತ ಧರ್ಮ ಪಾಶಗಳ ಕಡೆದೊಗೆದು ಎದೆ ಹಿಗ್ಗಿ ಹಾಡಬೇಕು. ನೋಡಿ, ನಾವೆಲ್ಲ ಹೇಗೆ ಹಾಡಬೇಕು ಅಂದರೆ ಜಾತಿ ಕುಲ ಮತ ಧರ್ಮ ಇದನ್ನೆಲ್ಲದನ್ನು, ಪಾಶ ಅಂದರೆ ಏನು? ಈ ಹಗ್ಗವನ್ನು ಎಸೆದು ಕಡೆದೊಗೆದು ಕಟ್ಟಿಕೊಂಡಿರುವಂತಹ, ನಾವಾಗೇ ಕಟ್ಟಿಕೊಂಡಿರುವಂತಹ ಜಾತಿ ಕುಲ ಧರ್ಮ ಈ ಎಲ್ಲ ಪಾಶಗಳನ್ನು ತೆಗೆದು ಎಸೆದು ಎದೆ ಹಿಗ್ಗಿ ನಾವೆಲ್ಲ ಒಂದೇ ಎನ್ನುವ ಹಾಡನ್ನು ನಾವೆಲ್ಲರೂ ಹಾಡಬೇಕು. ಯುಗ ಯುಗಗಳಾಚೆಯಲಿ ಲೋಕಲೋಕಾಂತದಲ್ಲಿ ಆ ಹಾಡು ಗುಡುಗಬೇಕು. ಪ್ರತಿಯೊಂದು ಯುಗದ ಆಚೆ ಅಷ್ಟೊಂದು ಪವರ್ಫುಲ್ ಆಗಿರೋ ಹಾಡನ್ನು ನಾವೆಲ್ಲ ಒಂದಾಗಿ ಹಾಡಬೇಕು. ಲೋಕ ಲೋಕಾಂತದಲ್ಲಿ ಈ ಲೋಕ ಎಲ್ಲ ಲೋಕಗಳನ್ನು ಮೀರಿ ಆ ಹಾಡು ಗುಡುಗಬೇಕು. ಆ ಧ್ವನಿ ಅಷ್ಟೊಂದು ಸುಮಧುರವಾಗಿ ಎಲ್ಲ ಕಡೆ ಕೇಳಿಸ್ಕೋಬೇಕು. ಅಂತಹ ಹಾಡನ್ನು ನಾವೆಲ್ಲ ಹಾಡೋಣ ಅಂತ ಹೇಳ್ತಿದ್ದಾರೆ. ಉನ್ನತೋನ್ನತ ಘನಹಿಮಾದ್ರಿ ಶಿಖರವನ್ನೇರಿ ಹಾಡಲ್ಲಿ ಹಾಡಬೇಕು. ಎತ್ತರವಾದ ಹಿಮಾದ್ರಿ ಬೆಟ್ಟಗಳನ್ನು ಏರಿಸು, ಅದಕ್ಕಿಂತ ಮೀರುವಂತಹ ಅಷ್ಟೊಂದು ಅಲ್ಲಿಗೂ ಮೀರಿ ಹೋಗುವಂತಹ ಹಾಡು, ಎಲ್ಲ ಕಡೆನೂ ಮುಳುಗುವಂತಹ ಹಾಡನ್ನು ಎಲ್ಲರೂ ಸೇರಿ ಹಾಡಬೇಕು. ಹಾಡು ನುಡಿಗುಂದಿಗಳು ಹಾರಿದಶ ದಿಕ್ಕಿನಲ್ಲಿ ಭಯದ ಬೆನ್ನ. ನಮ್ಮ ಹಾಡು ಹೇಗಿರಬೇಕು ಅಂದರೆ, ಎಷ್ಟು ಚೆನ್ನಾಗಿರ್ಬೇಕಂದ್ರೆ ಭಯ ಎಲ್ಲ ಓಡ್ ಹೋಗಬೇಕು. 10 ದಿಕ್ಕುಗಳಲ್ಲಿ ನಮ್ಮ ಹಾಡಿನ ಧ್ವನಿ ಎಲ್ಲ ಕಡೆನೂ ಝೇಂಕರಿಸಬೇಕು. ಅಂತಹ ಹಾಡನ್ನು ನಾವೆಲ್ಲ ಹಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಗಂಡೆದೆಯ ಗರ್ಜನೆಗೆ 33 ಕೋಟಿ ಕಲಕಂಠ ನಾವೆಲ್ಲರೂ ಹೇಗೆ ಹಾಡಬೇಕಂದ್ರೆ ಗಂಡೆದೆಯ ಗರ್ಜನೆಗೆ ಗರ್ಜಿಸಿಕೊಂಡು ಹಾಡಬೇಕು. 33 ಕೋಟಿ ಜನನು ಭಾರತೀಯರು ಸೇರಿ ಕಲಕಂಠ ಬೆರೆಸ ಎಲ್ಲರೂ ಸೇರಿ ಹಾಡಬೇಕು ಅಂತ ಹೊಸ ಹಾಡನ್ನು ನಾವೆಲ್ಲರೂ ಜಾತಿ ಧರ್ಮ ಎಲ್ಲ ಅದನ್ನು ಮೀರಿ ಯುಗ ಯುಗಗಳಾಚೆಗೆ ಹಿಮಾದ್ರಿಯನ್ನು ಮೇಲೇರುವಂತಹ ಅಷ್ಟೊಂದು ಪವರ್ಫುಲ್ ಆಗಿರೋ ಏಕತೆಯ ಹಾಡನ್ನು ನಾವೆಲ್ಲರೂ ಹಾಡಬೇಕು.
ಭೂಮ್ಯಂತರಾಳದಲ್ಲಿ, ಭೂಮಿಯ ಒಳಗೆ, ನಭಚಕ್ರಗೋಳದಲ್ಲಿ, ಇಡೀ ವಿಶ್ವಕ್ಕೆಲ್ಲ ಪಸರಿಸುವಂತೆ ಮಾರ್ದನಿಗಳೇರಬೇಕು. ಅಷ್ಟೊಂದು ಎಲ್ಲ ಕಡೆನೂ ನಮ್ಮ ಹಾಡು, ಏಕತೆಯ ಹಾಡು ಎಲ್ಲ ಇಡೀ ಪ್ರಪಂಚವನ್ನೇ ಮುಳುಗಿಸ್ಬೇಕು. ಅಷ್ಟೊಂದು ಚೆನ್ನಾಗಿ ಎಲ್ಲರೂ ಸೇರಿ ಹೊಸ ಹಾಡನ್ನು ಜಾತಿ ಧರ್ಮ ಎಲ್ಲ ಅದನ್ನು ಮೀರಿ ಹೊಸ ಭಾವ ಹೊಸ ಶಕ್ತಿಯೊಂದಿಗೆ ನಾವೆಲ್ಲ ಸೇರಿ ಹಾಡೋಣ ಅಂತ ನಮ್ಮ ಕಯ್ಯಾರ ಕಿನ್ನಣ್ಣರೆಯವರು ನಮ್ಮನ್ನೆಲ್ಲ ಕರೀತಾ ಇದ್ದಾರೆ. ನೆಕ್ಸ್ಟ್, ಜಡನಿದ್ದೆ ಸಿಡಿದೆದ್ದ ವೀರಾಟ್ಟ ಹಾಸದಲ್ಲಿ ಭಾನುಭುವಿಗೆ ಬೆಳಗಬೇಕು. ಮಲ್ಕೊಂಡಿರೋರು, ಜಡವಾಗಿ ಮಲಗಿರುವಂತಹವರು ನಿದ್ದೆ ಸಿಡಿದೆದ್ದು, ನಿದ್ದೆಯಿಂದ ಎದ್ದು ವೀರ ಅಟ್ಟಹಾಸದಲ್ಲಿ ಭಾನುಭುವಿ ಭೂಮಿ ಭಾನು ಎಲ್ಲ ಕಡೆನೂ ಆ ಹಾಡು ತುಂಬ್ಕೋಬೇಕು. ಅಂತಹ ಹಾಡನ್ನು ನಾವೆಲ್ಲರೂ ಹಾಡಬೇಕು, ಏಕತೆಯ ಹಾಡನ್ನು ಹಾಡಬೇಕು. ನುಡಿ ನಡೆ ನುಡಿಗಳೆಡೆಯಲ್ಲಿ ಪದತಾಳ ಗತಿಯಲ್ಲಿ ಕ್ರಾಂತಿ ಕಿರಿ ಕೇಳಬೇಕು. ಆ ಹಾಡು ಬರೀ ಹಾಡಾಗಿರಬಾರ್ದು. ನಮ್ಮ ನಡೆ, ನಾವು ನಡೆದುಕೊಳ್ಳುವ ನಮ್ಮ ನಡೆ ಮತ್ತು ನುಡಿ, ನಮ್ಮ ಮಾತುಗಳು ಮತ್ತು ಪದತಾಳ ಗತಿಯಲ್ಲಿ ನಾವು, ಪದತಾಳ ಅಂದರೆ ನಾವು ಕಾಲನ್ನು ಇಡುವ ಪ್ರತಿಯೊಂದು ಹೆಜ್ಜೆಯ ಗತಿಯು, ಗತಿ ಅಂದರೆ ಅದು ಸ್ಪೀಡು, ಅದೆಲ್ಲದು ಕ್ರಾಂತಿ ಕಿಡಿ. ನಾವು ಭಾರತೀಯರು, ನಾವೆಲ್ಲ ಒಂದೇ ಎನ್ನುವ ಕ್ರಾಂತಿ ಕಿಡಿಯನ್ನು ಕೆರಳಿಸುವಂತಹ ಹಾಡನ್ನು ನಾವೆಲ್ಲರೂ ಹಾಡಬೇಕು. ಜಯ ಜನನಿ ಶಿರವೆತ್ತಿ ವೀರ ಭರವಸೆಯಿಂದ ಹೊಸ ಹಾಡು ಕೇಳಬೇಕು. ನಮ್ಮ ತಾಯಿ ಭಾರತಾಂಬೆ ತಲೆ ಎತ್ತಿ ವೀರ ಭರವಸೆಯಿಂದ ನಮ್ಮ ಮಕ್ಕಳು, ನನ್ನ ಮಕ್ಕಳು, ವೀರರಾದ ನನ್ನ ಮಕ್ಕಳು ನನ್ನನ್ನು ಕಾಪಾಡುತ್ತಾರೆ ಎನ್ನುವ ಭರವಸೆಯಿಂದ ಆ ಹಾಡನ್ನು ನಮ್ಮ ತಾಯಿ ಭಾರತಿ ಕೇಳಿಸ್ಕೋಬೇಕು. ಹಾಗೆ ನಾವೆಲ್ಲರೂ ಒಂದಾಗಿ ಎಲ್ಲ ಭೇದ ಭಾವಗಳನ್ನು ಮರೆತು ಹಾಡಬೇಕು ಅಂತ ನಮಗೆಲ್ಲ ನಮ್ಮ ಕಯ್ಯಾರ ಕಿನ್ನಣ್ಣರೆಯವರು ಸ್ಫೂರ್ತಿಯದಾಯಕವಾದ ಒಂದು ಮೆಸೇಜನ್ನು ಕೊಟ್ಟಿದ್ದಾರೆ. ಜಯ ಜನನಿ ಶಿರವೆತ್ತಿ ವೀರ ಭರವಸೆಯಿಂದ ಹೊಸ ಹಾಡು ಕೇಳಬೇಕು. ಇದೋ ಮೊದಲು ಮುನ್ನಿಲ್ಲ. ಮೊದಲು ಯಾವತ್ತೂ ಈ ರೀತಿ ಇರಲಿಲ್ಲ, ಇದೇ ಫಸ್ಟು. ಯಾಕಂದರೆ ಹೊಸ ಹಾಡಿದು, ಹೊಸದು, ಹಳೇದಲ್ಲ, ಇದು ಹೊಸದು. ಮೊದಲಿರಲಿಲ್ಲ, ಇದೇ ಮೊದಲು. ಮುಗಿದುಂದ ದುಂದಿನ ಪಾಡು ಹೊಸತಿಂದು ಹೊಸತು ಹಾಡು, ಹಿಂದಿಂದೆಲ್ಲ ಮುಗ್ದೋಯ್ತು, ಇಂದು ಇವತ್ತು ಹೊಸದು, ಇಂದು ಹೊಸದು ಬಂದಿದೆ, ಹೊಸ ಜೀವನ, ಹೊಸ ಜೀವನ ಶುರು ಮಾಡೋಣ ಹೊಸ ಹಾಡಿಂದ. ಹೊಸತೆಂದು ಹೊಸತು ಹಾಡು, ಎಲ್ಲ ಹೊಸದಾಗಿ ನಾವೆಲ್ಲರೂ ಒಂದಾಗಿ ಹಳೆಯ ಭೇದ ಭಾವ ದ್ವೇಷ ಪ್ರತಿಯೊಂದನ್ನು ಮರೆತು ನಾವೆಲ್ಲರೂ ಸೇರಿ ಆಕಾಶ ಭೂಮಿ ಎಲ್ಲವನ್ನು ಒಂದು ಮಾಡುವಂತಹ ಸುಂದರವಾದ ಒಂದು ಹಾಡನ್ನು ನಾವೆಲ್ಲರೂ ಸೇರಿ ಹಾಡೋಣ ಎಂದು ನಮ್ಮ ಕಯ್ಯಾರ ಕಿಞ್ಞಣ್ಣ ರೈಯವರು ನಮಗೆಲ್ಲ ಹುರಿದುಂಬಿಸಿದ್ದಾರೆ. ಮಕ್ಕಳೇ, ಈ ಪದ್ಯ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ದಯವಿಟ್ಟು ಆಮೇಲೆ ಇದರದ ಕ್ವಶನ್ ಆನ್ಸರ್ಸ್ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತೀನಿ. ಸೊ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ. ಧನ್ಯವಾದಗಳು ಮಕ್ಕಳೇ, ನಿಮ್ಮ ಎಲ್ಲ ಸಹಕಾರಕ್ಕೆ ಧನ್ಯವಾದಗಳು. Thank you.